ಇವತ್ತು ಕರೇಗುಡ್ಡ ಮಠದಲ್ಲಿ ನಭೂತೋ ನ ಭವಿಷ್ಯ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಹಮ್ಮಿದೆ. ಈ ಕಾರ್ಯಕ್ರಮ ನೋಡಲಿಕ್ಕೆ ಬರ್ತದೆ ಹೊರತು ಹೇಳಲಿಕ್ಕೆ ಬರೋದಿಲ್ಲ. ಅಂಥ ಸಂದರ್ಭ ನಾವು ಇವತ್ತೆಲ್ಲ ನಾವು ಕಾಣ್ತಾ ಇದ್ದೀವಿ. ಯಾಕಂತಂದರೆ ಈ ನೆಲ ಮಹಾತಪಸ್ವಿ ಚನ್ನಬಸವ ಶಿವಯೋಗಿ ಮಹಾಸ್ವಾಮಿ ಈ ಪಾದ ಇಟ್ಟು ಹೋಗಿರ್ತಕ್ಕ ಇದು ನೆಲ. ಹಲವು ಮಾತೆಯನ್ನು ನೀನೊಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲೋ ಶ್ರೀ ಗುರುವೇ ಕೃಪೆಯ ಅನ್ನೋ ಹಾಗೆ ಚನ್ನಬಸವ ಮಹಾಶಿವಯೋಗಿಗಳವರು 50-60 ವರ್ಷದ ಹಿಂದೆ ಇದೇ ಕ್ಷೇತ್ರಕ್ಕೆ ಬಂದಾಗ ಈ ಕ್ಷೇತ್ರದಲ್ಲಿ ಪಾದ ಇಟ್ಟು ಈ ಕ್ಷೇತ್ರವನ್ನು ಮಠವನ್ನು ನೋಡಿದಾಗ ಅವತ್ತಿನ ಪರಿಸ್ಥಿತಿಯಲ್ಲಿ ಈ ಮಠ ಹೇಗಿತ್ತು ಅಂತಂದರೆ, ಒಂದು ಜಂಚಿ ಒಂದು ಮನೆ, ತುಂಡುಗಳನ್ನು ಹಾಕಿತ್ತು ಒಂದು ಮನೆ. ಆ ಮನೆ ಎಲ್ಲ ಕೆಲವೊಂದು ನಾಲ್ಕು ಭಕ್ತರುಗಳೆಲ್ಲರೂ ಕುಳಿತುಕೊಂಡು, ಸುತ್ತಮುತ್ತಲು ಭಕ್ತರು ಕುಳಿತುಕೊಂಡು ಅವತ್ತಿನ ಪರಿಸ್ಥಿತಿಯಲ್ಲಿ ಕುಳಿತುಕೊಂಡು ನೋಡಿದಾಗ ನೋಡಿದರು, ಆ ಜಂಚಿಂದ ಮಣ್ಣು ಉದುರ್ತಾ ಇತ್ತು, ಇಲಿಗಳು ಓಡಾಡಿ ಜಂಚಿಂದ ಮಣ್ಣು ಉದುರ್ತಾ ಇತ್ತು. ಅಂಥ ಸಂದರ್ಭವನ್ನು ನೋಡಿ ತಾತನವರು ಆ ಪ್ರಮುಖ ಭಕ್ತರಿಗೆ ಹೇಳಿದರು, ಏನಪ್ಪ ಇದು ಮಹಾತಪಸ್ವಿ ಜಗನ್ಮಾತೆಯ ಜಾಗ ಇದು. ಈ ಜಗನ್ಮಾತೆಯ ಜಾಗ ಒಳ್ಳೆ ಇದರಿಂದ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಅದನ್ನು ನೋಡಿ ತಮಗಾಗಿ ಒಂದು ಕೆಲವಾರು ಭಕ್ತರುಗಳು ಕೆಲವಾರು ಕಾಣಿಕೆಗಳನ್ನು ಕೊಟ್ಟಿದ್ದರು ತಾತನವರಿಗೆ. ಆ ಕಾಣಿಕೆಯನ್ನು ಕೊಟ್ಟಿದ್ದರು. ಆ ಕಾಣಿಕೆಯನ್ನು ಪ್ರಮುಖ ಒಬ್ಬ ಭಕ್ತನ ಕರೆದು, ತಗೊಳಪ್ಪ ಇದನ್ನು ತಗೋ, ಇದನ್ನೇನಾರು ಮಾಡಿ ಜೀರ್ಣೋದ್ಧಾರ ಮಾಡಬೇಕು ಅಂತಕ್ಕಂಥ ಅಪ್ಪಣೆಯನ್ನು ಕೊಡಿಸಿದರು. ಆವಾಗ ಅಲ್ಲೇ ಒಬ್ಬ ಭಕ್ತ ರೈತ, ಅವನು ಯಾರೋ ನನಗೆ ಗೊತ್ತಿಲ್ಲ, ಆ ರೈತ ಬಂದು ಆ ತಾತನು ಕೊಟ್ಟಿದ್ದ ಕಾಣಿಕೆಯನ್ನು ಇದು ನೋಡಿ ಅವನು ಆಗ ಒಂದು 5,000 ರೂಪಾಯಿ ನಾ ಕಾಣಿಕೆ ಕೊಡ್ತೇನೆ ಅಂತ ಆತ ಒಪ್ಕೊಂಡು ಅವಾಗ ಅದನ್ನು ತಾತನವ್ರು ಕೊಟ್ಟಿರ್ತಕ್ಕಂಥ ಕಾಣಿಕೆ, ಆ ಭಕ್ತ ಕೊಟ್ಟಿದ್ದ ಕಾಣಿಕೆ ಹೇಳಿ ಅವಾಗ ಈ ಮಠವನ್ನು ಜೀರ್ಣೋದ್ಧಾರ ಮಾಡಿ ಅದನ್ನು ಆಗಲಪ್ಪ ಮೊದಲು ಇದು ಮಾಡಿರಿ ಅಂತಂದು ಆ ಒಬ್ಬ ವ್ಯಕ್ತಿ ಕೈಯಲ್ಲಿ ಕೊಟ್ಟು ಇದು ಮಾಡಿದಾಗ ಆ ಮಠ ಇವತ್ತು ನೋಡಲಿಕ್ಕೆ ಅಷ್ಟು ಸಂತೋಷವಾಗ್ತಕ್ಕಂಥ ಸಂದರ್ಭ ಕಾಣ್ತಾ ಇತ್ತು. ಅವತ್ತಿನಿಂದ ಪೂರ್ತಿ ಇಟ್ಟು ಬಂದೆಲ್ಲ ಕ್ಷೇತ್ರವಾಗಿ ಪರಿಣಮಿಸತಕ್ಕಂಥದ್ದು ಅದೇ ಮಹಾ ತಪಸ್ವಿ ಪಾದ ಇಟ್ಟಿರ್ತಕ್ಕಂಥ ಕ್ಷೇತ್ರ ಅಂತಕ್ಕಂಥ ಇವತ್ತೆಲ್ಲರೂ ಮನದಟ್ಟು ಮಾಡಬೇಕು. ಯಾಕಂದರೆ ಹಲವು ಮಾತೆಯನ್ನು ನೀನು ನಲಿದು ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾದವನ್ನು ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗನು. ಆ ತಪಸ್ವಿ ಪಾದ ಇಟ್ಟು ಇದು ಮಾಡಿ ಭಕ್ತರನ್ನು ಉದ್ಧಾರಿಸಿದ ಸಂದರ್ಭ ಇವತ್ತು ಎಲ್ಲರೂ ಕಣ್ಣಾರೆ ನಾವೆಲ್ಲರೂ ಕಾಣ್ತಾ ಇದ್ದೀವಿ. ಯಾಕಂತಂದರೆ ಅವತ್ತಿನಿಂದ ಹಿಡಿದು ಇವತ್ತಿನವರೆಗೆ ಈ ಶ್ರೀಮಠದಲ್ಲಿ ಜಗನ್ಮಾತೆಯ ಪ್ರಭಾವ ದಿನೇ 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 ಬೆಳೀತಾ ಬರ್ತಾ ಇದ್ದೀವಿ. ಅಂತ ಬೆಳೀತಿರ್ತಕ್ಕಂಥ ಸಂದರ್ಭ ಎಲ್ಲರೂ ಕಣ್ಣಾರೆ ಕಾಣ್ತಾ ಇದ್ದೀವಿ. ಇವತ್ತು ಆ ಜಗನ್ಮಾತೆಯ ಇದರಿಂದ ಪೂಜ್ಯ ಮಹಾಸ್ವಾಮಿಗಳು ಸಂಕಲ್ಪವನ್ನು ಮಾಡಿಕೊಟ್ರು, 5000 ಮುತ್ತೈದೆಯರುಗಳು ಉಡಿ ತುಂಬಬೇಕು. ಭಕ್ತರು ಎಲ್ಲರ ಅಪೇಕ್ಷೆ ಮಾಡಿದರು. ಬರೀ ಉಡಿ ತುಂಬೋದಷ್ಟೇ ಆಗಲ್ಲ, ಪೂಜ್ಯರ ತುಲಾಭಾರ ರಜತ ತುಲಾಭಾರವನ್ನು ಮಾಡಬೇಕಂತ ಅವರು ಸಂಕಲ್ಪ ಮಾಡ್ಕೊಂಡ್ರು. ದೇವಿ ಉಡಿ ತುಂಬ ಸಂಕಲ್ಪವನ್ನು ಇವರು ಮಾಡ್ಕೊಂಡ್ರು. ಆ ಸಂದರ್ಭ ಇವತ್ತು 5000 ಮುತ್ತೈದರಿಗೆ ಉಡಿ ತುಂಬತಕ್ಕ ಕಾರ್ಯಕ್ರಮನ ಇವತ್ತು ನಭೂತ ನ ಭವಿಷ್ಯ ಅಂತಕ್ಕಂಥ ಸಂದರ್ಭ ನೀವು ಈ ಉಡಿ ತಗೊಂಬತ್ತೆ ನೀವೆಲ್ಲರೂ ಯಾವ ಸ್ವರೂಪರಿದ್ದೀರ ಅಂತಂದರೆ ತಾಯಿ ಸ್ವರೂಪ, ಜಗನ್ಮಾತೆ ಸ್ವರೂಪರು ನೀವೆಲ್ಲರೂ. ಈ ಉಡಿ ತುಂಬ ಸಂಕಲ್ಪ ಸಂದರ್ಭ ಏನಂತಂದರೆ ಜಗತ್ತಿಗೆ ಸಂತೋಷ ಆಗಬೇಕು, ಜಗತ್ತು ಕಲ್ಯಾಣ ಆಗಬೇಕು, ಜಗತ್ತು ಸುರಕ್ಷಿತವಾಗಿರಬೇಕು, ಎಲ್ಲರಿಗೂ ಸುಖವನ್ನು ತೋರಿ ಅನ್ನೋ ಸಾಂಕೇತಿಕವಾಗಿ ತಾಯಂದಿರಿಗೆ ಉಡಿ ತುಂಬತಕ್ಕಂಥ ಕಾರ್ಯಕ್ರಮ ಇವತ್ತೇ ನೆರವೇರಿಸಿದೆ. ಇವತ್ತು ಇಂಥ ಸಂದರ್ಭವನ್ನು ನೀವೆಲ್ಲರೂ ಕಣ್ಣಾರೆ ತುಂಬಿ ಕಾಣ್ತಾ ಇದ್ವಿ ಅಂತ. ಅದರಲ್ಲೇ ಬೋಸರಾಜರವರು ಎಲ್ಲರೂ ಬಂದು ಗಣ್ಯಮಾನ್ಯರು ಬಂದು ತಮ್ಮ ಭಕ್ತಿಯಿಂದ ಸೇವೆ ಸಲ್ಲಿಸಿ ಅಂಥವರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಈ ಮಠ ಭಾಳ ಜೀರ್ಣೋದ್ಧಾರ ಆಗಬೇಕು. ಕಳಸಾರೋಹಣ, ಗೋಪುರ ಕಳಸ ಎಲ್ಲ ಕಳಸಾರೋಹಣ ಆಯಿತು. ಆದಂಥ ಸಂದರ್ಭನ ಇಂಥ ಇನ್ನೂ ಊರ್ಜ ಸ್ಥಿತಿಯಲ್ಲಿ ಹೋಗಬೇಕು, ಸ್ಥಿತಿಯಲ್ಲಿ ಹೋಗಿ ಅಂಥದ್ದು ನಾವೆಲ್ಲರೂ ಕಣ್ಣಾರೆ ನೋಡಬೇಕು. ಅಂಥದ್ದನ್ನು ನೀವೆಲ್ಲರೂ ಭಕ್ತಿಯಿಂದ ಸೇವೆ ಸಲ್ಲಿಸಬೇಕು ಅಂತ ಸೇವೆ ಸಲ್ಲಿಸಿ ಎಲ್ಲರೂ ಸ್ವಾಮಿಯ ತಾಯಿಯ ಕೃಪೆಗೆ ಪಾತ್ರ ಆಗಬೇಕು. ಅಂಥ ಸೇವೆ ಒಬ್ಬ ಎಲ್ಲರೂ ನೀವೆಲ್ಲರೂ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರ ಸಲ್ಲಿಸಿರಿ ಅಂತಕ್ಕಂಥ ಮಾತನ್ನು ಹೇಳಿ ಮಾತನ್ನು ಮುಗಿಸ್ತಾರೆ.